ಹಲೋ, ನಮಸ್ತೆ ಎಲ್ರಿಗೂ. Welcome back ನನ್ನ ಚಾನಲ್ಗೆ. ಹೇಗಿದ್ದೀರಾ ಎಲ್ರೂ? ಬಹಳನೇ ದಿನ ಆಯಿತು ನಿಮ್ಮೆಲ್ಲರೊಟ್ಟಿಗೆ ಮಾತಾಡಿ. I hope ನೀವೆಲ್ಲರೂ ಆರಾಮಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡಿದ್ದೀನಿ. ಮಗು ಅಂತೂ ಬೇಗ ಎದ್ಬಿಡ್ತಾನೆ, ಅವನಂತೂ ತುಂಬ ಲೇಟಾಗಿ ಏಳೋ ಕ್ಯಾಟಗರಿನೇ ಅಲ್ಲ ಅವನು. ದಿನ ಕರೆಕ್ಟಾಗಿ 7 ಗಂಟೆ ಆಸ್ಪಾಸ್, 7 ಗಂಟೆಗಿಂತ ಮುಂಚೆನೂ ಹೇಳ್ಬೋದು, ಇಲ್ಲ 7:15 7:30 ಇಷ್ಟರೊಳಗಡೆ ಎದ್ದೇ ಬಿಡ್ತಾನೆ. ಕೆಲವು ಸಲ ಒಳ್ಳೇದು ಅನಿಸುತ್ತೆ, ಕೆಲವು ಸಲ ಅದೇ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಸಮನ್ವಿನ ಸ್ಕೂಲಿಗೆ ಬಿಡೋ ಟೈಮ್ ಅಲ್ವಾ, ಅಂದರೆ ಸ್ಕೂಲಿಗೆ ರೆಡಿ ಮಾಡೋ ಟೈಮು. ಸೊ ಅದು ಅವಳನ್ನ ನೋಡೋದು ಅಥವಾ ಇವನ ಕಡೆ ನೋಡೋದು ಕೆಲವು ಸಲ ಕಷ್ಟ ಆಗಿಬಿಡುತ್ತೆ. ಎದ್ದಾಗ ಸ್ವಲ್ಪ ಹೊತ್ತು ಎತ್ಕೊಂಡು ಆಟ ಆಡಿಸಿ ಅದು ಇದು ತೋರಿಸಿ ಅವನೊಂಚೂರು ಸಮಾಧಾನ ಮಾಡಿ ಒಳ್ಳೆ ಮೂಡಿಗೆ ತೊಗೊಂಡು ಬಂದು ಒಂದು ಸ್ವಲ್ಪ ಕೆಳಗೆ ಹಾಕ್ಬಿಟ್ರೆ ಅವ್ನ ಪಾಡಿಗೆ ಅವನು ಆಟ ಆಡ್ಕೊಳ್ತಿರ್ತಾನೆ. ಅದಾದಮೇಲೆ ಸಮನ್ವಿನ ರೆಡಿ ಮಾಡ್ಬೋದು ನಾನು.
Hello, good morning. Good morning ಹೇಳ್ತಾನೆ, ಗುಡ್ ಮಾರ್ನಿಂಗ್. <laughs> ಸೊ ಹೇಗಿದ್ದೀರಾ ಎಲ್ರೂ? ಮತ್ತು ಇವತ್ತು ಬೆಳಗ್ಗೆನೇ ಎದ್ದು ರೆಡಿ ಆಗಬೇಕು. ನಾವಿವತ್ತು ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ. ನಿಮ್ಗೆ ಗೊತ್ತಿದ್ರೆ, ಮುಂಚೆಯಿಂದ ವೀಡಿಯೋಸ್ ನೋಡಿರೋರಿಗೆ ಗೊತ್ತಿರತ್ತೆ, ನಾವು ಪ್ರೆಗ್ನೆಂಟ್ ಇದ್ದಾಗಲೇ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಆಗ ಹೋಗೋಕ್ಕಾಗಿರ್ಲಿಲ್ಲ ಅಲ್ಲ. ಹಾಗಾಗಿ ಈಗ ನಮ್ಮ ಗುಂಶುಬ್ಬನ್ನು ಕರ್ಕೊಂಡು ಹೊರಟಿದ್ದೀವಿ ಘಾಟಿ ಸುಬ್ರಹ್ಮಣ್ಯಕ್ಕೆ. ಸಮನ್ವಿಗೆ ರಜೆ ಹಾಕ್ಸ್ಬಿಟ್ಟಿದ್ದೀವಿ ಇವತ್ತು ಸ್ಕೂಲ್. ಬೆಳಗ್ಗೆನೇ ಹೋದರೆ ಮತ್ತು ವೀಕ್ ಡೇ ಹೋದರೆ ಸ್ವಲ್ಪ ಕಮ್ಮಿ ರಶ್ ಇರುತ್ತೆ. ಹಾಗಾಗಿ ರಶ್ ಕಮ್ಮಿ ಇದ್ದಾಗ ಆರಾಮಾಗಿ ದೇವ್ರನ್ನೂ ನೋಡ್ಕೊಂಬರ್ಬೋದು ಮತ್ತು ಮಗುನ ಕರ್ಕೊಂಡು ಹೋಗೋದ್ರಿಂದ ಆರಾಮಾಗಿರತ್ತೆ ಅಂತ ಹೇಳಿ ಎದ್ದು ಈಗ ರೆಡಿಯಾಗಿ ಹೊರಡಬೇಕು. ಇನ್ನು ಯಾರ್ದು ಸ್ನಾನ ಆಗಿಲ್ಲ, ಎಲ್ಲರೂ ರೆಡಿಯಾಗಿ ಈಗ ನಾವು ಹೊರಡಬೇಕು ಅಲ್ವೇ ನಮ್ಮ ಮಗನೇ? ಏನೋ ನೋಡ್ತಾ ಇದ್ದದು. ಸರಿ, ಆಮೇಲೆ ಸಿಗೋಣ ಆಯಿತಾ? ಬಾಯ್ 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 ಹೇಳ್ಬಿಡು.
ಸಮನ್ವಿಗೆ ಸ್ಕೂಲ್ ಚಕ್ಕರ್ ಹಾಕಿಸಿ ಇವತ್ತು ಘಾಟಿ ಸುಬ್ರಹ್ಮಣ್ಯಕ್ಕೆ ಹೊರಟಿರೋದು ನಾವು. ಅದೇನಾಗುತ್ತೆ ಗೊತ್ತಾ, ಆ್ಯಕ್ಚುಲಿ ವೀಕೆಂಡೇ ಹೋಗ್ಬೋದು, ಆದರೆ ಏನಾಗುತ್ತೆ ತುಂಬ ರಶ್ ಇರುತ್ತೆ. ತುಂಬ ರಶ್ ಇದ್ದಾಗ ದೇವಸ್ಥಾನಕ್ಕೆ ಹೋಗೋಕೆ ನನಗೆ ಅಷ್ಟು ಇಷ್ಟ ಆಗೋದಿಲ್ಲ. ಕಾಮಾಗಿ ಖಾಲಿ ಇದ್ದಾಗ ಆರಾಮಾಗಿ ದೇವ್ರನ್ನ ನೋಡಿಕೊಂಡು ಒಂದು 10 ನಿಮಿಷ ಕೂತ್ಕೊಂಡು ಸಮಾಧಾನವಾಗಿ ಎದ್ದು ಬಂದರೆ ನನಗೆ ದೇವ್ರು ನೋಡಿದ ಥರ ಅನಿಸುತ್ತೆ. ಹಾಗಾಗಿ ವಾರದ ದಿನ ಹೋಗ್ಬಿಟ್ರೆ ಆರಾಮಾಗಿ ನೋಡ್ಕೊಂಬರ್ಬೋದು ಅಂತ ಹೇಳಿ ಅವಳಿಗೆ ಸ್ಕೂಲ್ ಚಕ್ಕರ್ ಹಾಕಿಸಿ ಈಗ ಹೊರಟಿದ್ದೀವಿ ರೆಡಿಯಾಗಿ, ನಾನು, ಗುಂಡು, ಸಮನ್ವಿ, ಜಾನು ಎಲ್ಲನೂ. ಮಗು ಹುಟ್ಟಿದಾಗಿಂದ ಹಿಡಿದು, ಅಂದರೆ ಇನ್ಫ್ಯಾಕ್ಟ್ ಪ್ರೆಗ್ನೆಂಟ್ ಇದ್ದಾಗಿಂದಲೂ ನಾ ಎಲ್ಲೂ ಇಷ್ಟು ಲಾಂಗ್ ಡ್ರೈವ್ ಹೋಗೇ ಇರಲಿಲ್ಲ. ಖುಷಿ ಇದೆ, ತುಂಬ ಲಾಂಗ್ ಡ್ರೈವ್ ಹೋಗ್ತಾಯಿದ್ದೀವಿ. ಅದು ಅಲ್ಲದೆ ಘಾಟಿಗೆ ಹೋಗ್ತಾ ಇರೋದು ತುಂಬಾ ಸಮಾಧಾನ ಕೂಡ ಇದೆ. ಏನು ಅಂತಂದರೆ ಇದೆಲ್ಲ ನಿಮ್ಮ ಹತ್ರ ಹಂಚ್ಕೊಳ್ಳೇಬೇಕು. ಸತ್ಯನೋ ಇಲ್ವೋ ಗೊತ್ತಿಲ್ಲ, ಆದರೆ ನನ್ನ ಲೈಫಲ್ಲೇ ಆಗಿದ್ದು, ಅಂದರೆ ನನ್ನ ಎಕ್ಸ್ಪೀರಿಯನ್ಸಿಗೆ ಬಂದಿದ್ದನ್ನ ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ಎಷ್ಟು ನಿಜ ಎಷ್ಟು ಸುಳ್ಳು ಗೊತ್ತಿಲ್ಲ. ನಾನು ಪ್ರೆಗ್ನೆಂಟ್ ಇದ್ದಾಗ ಸುಮಾರು ಜನ ನನಗೆ ಇದನ್ನು ಹೇಳಿದರು. ಸೊ ನೋಡ್ತಿರೋರಿಗೆ ಯಾರಿಗಾದರೂ ಉಪಯೋಗ ಆಗಬಹುದು ಅನ್ನೋ ಒಂದು ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ. ನಾನು ಪ್ರೆಗ್ನೆಂಟ್ ಇದ್ದಾಗ ತುಂಬ ಸಲ ಅನಿಸೋದು ನನಗೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು ಹೋಗಬೇಕು ಅಂತ ಸಿಕ್ಕಾಪಟ್ಟೆ ಅನಿಸೋದು. ನನಗೆ ಯೂಶ್ವಲಿ ಯಾವತ್ತೂ ಹಂಗೆ ಅನಿಸಿರ್ಲಿಲ್ಲ. ಇಷ್ಟು ವರ್ಷದ ಜೀವನದಲ್ಲಿ ಯಾವತ್ತು ಒಂದು ದಿವಸನೂ ಅನಿಸಿರ್ಲಿಲ್ಲ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಹೋಗ್ತಾ ಇದ್ದೆ, ಇಲ್ಲ ಅಂತಲ್ಲ, ಬಟ್ ತುಂಬ ಅನಿಸೋದು ಹೋಗಬೇಕು ಹೋಗಬೇಕು ಅಂತ. ಅದಾದಮೇಲೆ ಕನಸಲ್ಲೆಲ್ಲ ಹಾವು ಬರೋದು ತುಂಬ ಸಲ, ಆ ಥರ ಎಲ್ಲ ಆಗೋದು. ನಾನು ತುಂಬ ಹೆದರುಬಿಟ್ಟಿದ್ದೆ, ಇದೇನಪ್ಪ ಪ್ರೆಗ್ನೆಂಟ್ ಇದ್ದೀನಿ, ಕನಸಲ್ಲೆಲ್ಲ ಹಾವು ಬರ್ತಾಯಿದೆ ಅಂತೆಲ್ಲ ಒಂಥರ ತಳಮಳ ಆಗೋದು. ಸಾಮಾನ್ಯವಾಗಿ ನಾರ್ಮಲ್ ಕನಸು ಅಂತಂದರೆ ಇಗ್ನೋರ್ ಮಾಡಿಬಿಡ್ತೀವಿ, ಬಟ್ ಒಂದು ಕೆಲವು ಸಲ ರಿಪೀಟ್ ಆಗ್ತಾನೆ ಇರುತ್ತೆ ಒಂದೇ ಥರ ಕನಸು ಪ್ಯಾಟರ್ನ್ ಎಲ್ಲ. ಸೊ ಆ ಥರ ಆದಾಗ ಯಾಕಪ್ಪ ಹೀಗಾಗ್ತಿದೆ ಅಂತ ಕೆಲವು ನನಗೆ ಫ್ರೆಂಡ್ಸ್ ಹತ್ರ ಡಿಸ್ಕಸ್ ಮಾಡಿದಾಗ ಅವ್ರು ಹೇಳೋರು, ಆ ಥರ ಎಲ್ಲ ಕನಸಲ್ಲಿ ಬಂತು ಅಂತಂದರೆ ಗಂಡು ಮಗುನೇ ಆಗತ್ತೆ, ನನಗೂ ಇದೇ ಥರ ಆಗಿದೆ, ನನಗೂ ಎಕ್ಸ್ಪೀರಿಯೆನ್ಸು ಅಂತ ಒಂದು ಇಬ್ಬರು ಮೂರು ಜನ ನನ್ನ ಹತ್ರ ಹೇಳಿದ್ರು ಆ ಥರ. ಆ ಟೈಮಲ್ಲಿ ಯಾರು ಏನು ಹೇಳಿದ್ರು ಪೂರ್ತಿ ನಂಬೋದಕ್ಕೂ ಆಗೋದಿಲ್ಲ, because ಅದು ಸತ್ಯ ಆದಾಗಲೇ ನಂಬೋಕ್ಕಾಗತ್ತೆ ಅಂತ. ಸೊ ನಾನು ಅಷ್ಟಾಗಿ ನಂಬಿರಲಿಲ್ಲ. ಬಟ್ ಆಮೇಲೆ ನನಗೆ ಮಗು ಹುಟ್ಟಿದಾಗ, ಗಂಡು ಮಗು ಆದಾಗ, ಸೊ ಈ ಥರ ಎಲ್ಲನೂ ನಮಗೆ ಸೂಚನೆಗಳು, ಸುಳಿವು ಸೂಚನೆಗಳು ಈ ಥರ ರೂಪದಲ್ಲೂ ಬರುತ್ತಾ ಅಂತ ನನಗೆ ಆವಾಗಲೇ ಗೊತ್ತಾಗಿದ್ದು. ಗೊತ್ತಿಲ್ಲ ನನಗೆ ಎಷ್ಟು ನಿಜ ಎಷ್ಟು ಸುಳ್ಳು ಅಂತ, ಆದರೆ ನಮ್ಮ ಜೀವನದಲ್ಲಿ ಅದು ನಡೆದಾಗ ಅವು ನಿಜ ಏನೋ ಅಂತ ಅನಿಸುತ್ತೆ. ಸೊ ನನ್ನ ಅನುಭವಕ್ಕೆ ಬಂದಿದ್ದು ಅಥವಾ ನನಗೆ ಅನುಭವ ಆಗಿದ್ದನ್ನ ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾರಿಗಾದರೂ ಈ ಥರ ಅನಿಸಿದ್ರೆ ಅಥವಾ ಈ ಥರ ಯಾವುದಾದ್ರೂ ಕನಸುಗಳು ಬರ್ತಾಯಿದ್ರೆ ಪ್ರೆಗ್ನೆಂಟ್ ಇದ್ದಾಗ ಅದು ನಿಜ ಆಗಿದೆಯಾ ಅಂತ ನನಗೂ ಸ್ವಲ್ಪ ತಿಳಿಸಿ, ಸೊ that ನನಗೂ ಒಂದು ಕ್ಲಾರಿಟಿ ಸಿಗುತ್ತೆ, ಹೌದಾ ಈ ಥರ ನಿಜಾನಾ ಅಂತ ಹೇಳಿ. ಕೆಲವೆಲ್ಲ ಹಿಂದಿನ ಕಾಲದಲ್ಲಿ ಸುಮಾರು ಹೇಳ್ತಾರಲ್ವ ಈ ಥರದ್ದೆಲ್ಲ. ಸೊ ನಾವು ಕೆಲವೆಲ್ಲ ಸುಳ್ಳು ಮೂಢನಂಬಿಕೆ ಅಂತ ಅಂದ್ಬಿಟ್ಟು ಸುಮಾರನ್ನೆಲ್ಲ ಇಗ್ನೋರ್ ಮಾಡಿಬಿಡ್ತೀವಿ. ಅದೇನಾಗುತ್ತೆ, ಅದು ನಿಜ ಅಥವಾ ನಮಗೆ ಮನವರಿಕೆ ಆದಾಗಲೇ ಅಥವಾ ನಮ್ಮ ಜೀವನದಲ್ಲಿ ಅದು ನಡೆದಾಗ್ಲೇ ಓ ಹೌದು ಸತ್ಯ ಅಂತ ಅನಿಸ್ಲಿಕ್ಕೆ ಶುರುವಾಗುತ್ತೆ. ಆದರೆ ಖಂಡಿತವಾಗ್ಲೂ ನನ್ನ ನಿಜವಾಗ್ಲೂ ನಡೆದಿದ್ದು ನನಗೆ ತುಂಬಾ ಅನ್ಸೋದು, ಕನಸಲ್ತು ಸುಮಾರು ಹಾವುಗಳು ಬರೋದು. ಅಷ್ಟಾಗಿ ನಾನು ವೀಡಿಯೋಸಲ್ಲಿ ಅದನ್ನು ಹಂಚ್ಕೊಂಡಿರಲಿಲ್ಲ. ಆಗ ಅದೊಂಥರ ಭಯ ಇದ್ದೇ ಇರುತ್ತೆ, ಯಾರಾದರೂ ಏನಾದರೂ ಬೇರೆ ಥರ ಹೇಳಿಬಿಟ್ರೆ ಅದು ಇನ್ನೊಂಥರ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತಲ್ವ, ಹಾಗಾಗಿ ಹೇಳ್ಕೊಂಡಿರಲಿಲ್ಲ. ಆದರೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಮಾತ್ರ ವೀಡಿಯೋಸಲ್ಲೂ ಮುಂಚೆನೂ ಸುಮಾರು ಸಲ ಹೇಳಿದ್ದು ನೆನಪಿದೆ ನನಗೆ. ಹಾಗಾಗಿ ಮಗು ಆದ ತಕ್ಷಣ ಹೋಗಿಬಿಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಮಗು ಆಗಿ 3 ತಿಂಗಳು ಯೂಶಲಿ ಎಲ್ಲೂ ಹೊರಗೆ ಕರ್ಕೊಂಡು ಹೋಗಲ್ಲ ಅಲ್ವಾ, ಹಾಗಾಗಿ ಹೋಗಿರಲಿಲ್ಲ. ಈಗ ಮಗುಗೆ ಆಲ್ಮೋಸ್ಟ್ 5 ತಿಂಗಳು ಆಗಿದೆ, ಹಾಗಾಗಿ ಹೋಗಿ ಬಂದ್ಬಿಡೋಣ ಅಂತ ಹೇಳಿ ಈಗ ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗಿ ದರ್ಶನ ಎಲ್ಲ ಮುಗಿಸಿ ಅಲ್ಲಿ ದೇವಸ್ಥಾನದ ಮುಂದೆ ನಿಂತು ಫೋಟೋನೆಲ್ಲ ತೆಗೆಸ್ಕೊಂಡು ಈಗ ವಾಪಸ್ ಮನೆಗೆ ಹೊರಟು ಬರ್ತಾಯಿದ್ದೀವಿ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಸುಮಾರು ಸಲ ಹೋಗಿದ್ದೀವಿ ನಾವು, ಆದರೆ ಘಾಟಿ ಸುಬ್ರಹ್ಮಣ್ಯಕ್ಕೆ ಅಂದರೆ ಮದುವೆ ಆದಮೇಲೆ ಇದೇ ಮೊದಲನೇ ಸಲ ನಾನು ಹೋಗ್ತಾ ಇರೋದು. ಸಮನ್ವಿ ಹುಟ್ಟಿದ ಮೇಲೂ ಸಹ ಹೋಗಿರಲಿಲ್ಲ. ಈಗ ನಮ್ಮ ಗುಂಡಣ್ಣ ಹುಟ್ಟಿದ ಮೇಲೆ ಈಗ 4 ಜನನೂ ಹೋಗಿ ಬಂದಿದ್ದು. ಸ್ಪೆಷಲಿ ಈ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು ತುಂಬಾ ಒಂದು ಸಮಾಧಾನ ಇದೆ. ಮತ್ತೊಂದು ಏನಾಗುತ್ತೆ ಗೊತ್ತಾ, ನಾವು ಏನಾದರೂ ಅಂದ್ಕೊಂಡ್ಬಿಟ್ಟಿರ್ತೀವಿ ನೋಡಿ ಮನಸ್ಸಲ್ಲಿ, ಎಸ್ಪೆಷಲಿ ದೇವ್ರ ರಿಲೇಟೆಡ್ ಹೋಗ್ತೀವಿ ಬರ್ತೀವಿ ಮಾಡ್ತೀವಿ ಅಂತ. ಆ ಥರ ಅಂದ್ಕೊಂಡು ಹೋಗಲಿಲ್ಲ ಅಂತಂದರೆ ಏನಾದರೂ ಒಂದು ಸಣ್ಣ ಪುಟ್ಟದ್ದು ಏನಾದರೂ ಆಯಿತು ಅಂತಂದ್ರೇನೋ, ಓ ಇದೇ ರೀಸನ್ಗೋಸ್ಕರ ಈ ಥರ ಆಗೋಯ್ತೇನೋ ಅಂತ ಒಂದು ಭಯ ಶುರುವಾಗ್ಬಿಡುತ್ತೆ. ಅದು ಅದೇ ರೀಸನ್ಗೆ ಇರಬಹುದು, ಇಲ್ದಿರಾನೂ ಇರಬಹುದು. ಆದರೂ ನಮ್ಮ ಮನಸ್ಸಲ್ಲಿ ಓ ಅದಕ್ಕೋಸ್ಕರನೇ ಈ ಥರ ಕೆಟ್ಟದಾಗ್ತಿದೆಯೋ ಅಥವಾ ಅದಕ್ಕೋಸ್ಕರನೇ ಮಗುಗೆ ಹುಷಾರಿಲ್ದಿರ ಆಗೋಯ್ತೇನೋ ಅಂತ ಮನಸ್ಸಲ್ಲಿ ಕಾಡ್ತಾ ಇರುತ್ತೆ. ಸೊ ಅದಕ್ಕೆಲ್ಲ ಇದೇ ಅವಕಾಶನೇ ಕೊಡಬಾರ್ದು, ಹೋಗಿ ಬಂದ್ಬಿಡೋಣ ಮೊದಲು ದೇವಸ್ಥಾನಕ್ಕೆ ಅಂತ ಹೇಳಿ ಈಗ ಹೋಗಿ ಹೊರಟು ವಾಪಸ್ ಬರ್ತಾ ಇದ್ದೀವಿ. ವಾಪಸ್ ಬರ್ತಾ ಮಗುಗೆ ಸುಸ್ತಾಗ್ಬಿಟ್ಟಿತ್ತು, ಸಿಕ್ಕಾಪಟ್ಟೆ ಬಿಸಿಲಿತ್ತಲ್ಲ, ಸುಸ್ತಾಗ್ಬಿಟ್ಟಿದ್ದ, ಹಾಗೆ ನಿದ್ದೆ ಮಾಡಿಬಿಟ್ಟ. ಬೇಸಿಗೆ ಶುರುವಾಗ್ತಿದೆ, ತುಂಬಾ ಬಿಸಿಲು ತಡೆಯೋಕ್ಕೆ ಆಗಲ್ಲ. ಅದು ಈ ಥರ ಹೊರಗೆಲ್ಲಾದರೂ ಹೋಗಿ ಬಂದ್ಬಿಟ್ರಂತೂ ತುಂಬಾ ಸುಸ್ತಾಗ್ಬಿಡುತ್ತೆ. ಸೊ ಹೋಗಿ ಬಂದು ಊಟ ಮಾಡಿ ಮಲ್ಕೊಂಬಿಟ್ಟಿದ್ವಿ ನಾನು, ಸಮನ್ವಿ, ಮಗು ಎಲ್ಲನೂ ತುಂಬ ಸ್ವಲ್ಪ ಹೊತ್ತು. ಮತ್ತು ಸಂಜೆ ಮೇಲೆ ಎದ್ದು ದೇವಸ್ಥಾನದಲ್ಲಿ ಪ್ರಸಾದ ತೊಗೊಂಡಿದ್ವಲ್ಲ, ಅಲ್ಲಿ ಕೆಂಪು ಕಲ್ ಸಕ್ಕರೆ, ಬಿಳಿ ಕಲ್ ಸಕ್ಕರೆ ಮತ್ತು ಉತ್ತುತ್ತೆ ಎಲ್ಲ ಕೊಟ್ಟಿರ್ತಾರೆ. ಸರಿ, ಅದನ್ನೆಲ್ಲ ತೆಗೆದು ಒಂದು ಡಬ್ಬಿಗೆ ಹಾಕಿ ಎತ್ತಿಟ್ಬಿಡೋಣ ಅಂತ ಹೇಳಿ ಎಲ್ಲ ತೆಗೆದಿಡ್ತಾ ಇದ್ದೀನಿ. ಈ ದೇವಸ್ಥಾನದ ಪ್ರಸಾದಗಳಲ್ಲಿ ಅದೇನೋ ಒಂಥರ ವಿಶಿಷ್ಟವಾದ ರುಚಿ ಇರುತ್ತೆ ಅಂತ ನನಗೆ ಅನಿಸುತ್ತೆ. ಇರುತ್ತೆ ಆ್ಯಕ್ಚುಲಿ ಪ್ರತಿಯೊಬ್ಬರಿಗೂ ಅದೊಂದು ಅನುಭವ. ನಾನು ಯಾರ ಹತ್ರ ಮಾತಾಡಿದ್ದನೋ ಪ್ರತಿಯೊಬ್ಬರು ಅದನ್ನೇ ಹೇಳ್ತಾರೆ, ಏನೋ ಒಂದು ಟೇಸ್ಟ್ ಅದೇ ಥರನೇ ನಾವು ಮನೇಲಿ ಮಾಡಿದ್ರೂ ಆ ರುಚಿ ಬರೋದಿಲ್ಲ. ಮೇ ಬಿ ಅದು ದೇವಸ್ಥಾನದ ಇದು ಅಥವಾ ದೇವ್ರಿಗೆ ನೈವೇದ್ಯ ಮಾಡೋದ್ರಿಂದ ಆ ರುಚಿ ಬರುತ್ತಾ ಗೊತ್ತಿಲ್ಲ, ಆದ್ರಂತೂ ಅದರಲ್ಲಿ ಒಂದು ವಿಶಿಷ್ಟವಾದ ರುಚಿ ಇರುತ್ತೆ. ಸೊ ಈಗ ಇದೆರಡನ್ನೂ ತೆಗೆದು ಕೆಂಪು ಕಲ್ ಸಕ್ಕರೆ ಉಪಯೋಗಿಸ್ತೀವಿ. ಏನಾದರೂ ಕೆಮ್ಮು ಶೀತ ಆಯಿತು ಅಂತಂದರೆ, ಕೆಮ್ಮಾಯಿತು ಅಂತಂದ್ರಂತೂ ಒಂಚೂರು ಕೆಂಪು ಕಲ್ ಸಕ್ಕರೆ ಬಾಯಿಗೆ ಹಾಕೊಂಬಿಟ್ರೆ ಅದು ಬೇಗ ವಾಸಿ ಆಗುತ್ತೆ ಅಂತ ಹೇಳ್ತಾರೆ. ಅದನ್ನು ತೆಗೆದಿಟ್ಕೊಂಡೆ ಉತ್ತುತ್ತೆನೂ ಆಗೀಗ ಒಂದ್ಸಲ ತಿನ್ಕೊಳ್ತೀವಿ. ಈ ಬಿಳಿ ಕಲ್ ಸಕ್ಕರೆ ಅದೇ ನೋಡಿ, ಅದು ಖರ್ಚಾಗೋದೇ ಇಲ್ಲ. ಅದು ಒಂದು ಕಡೆ ಇಟ್ಟಿಟ್ಟು ವಾಸನೆ ಬಂದೇ ಹಾಳಾಗ್ಬಿಡುತ್ತೆ. ಸರಿ, ಯಾಕೆ ಪ್ರಸಾದನ ವೇಸ್ಟ್ ಮಾಡಬೇಕು, ಅದನ್ನೇ ಹಾಕಿ ಪಾಯಸ ಮಾಡಬೇಡ ಅಂತ ಹೇಳಿ ನಾನಿಲ್ಲಿ ಸಾಬುದಾನ ಮತ್ತು ಶಾವಿಗೆ ಹಾಕಿ ಪಾಯಸ ಮಾಡ್ಕೊಳ್ತಾ ಇದ್ದೀನಿ. ಇದು ಕಲ್ ಸಕ್ಕರೆನ ಉಪಯೋಗಿಸ್ಕೊಂಡು ಇದನ್ನು ಮಾಡೋದಕ್ಕೆ ಒಂದು ಸ್ವಲ್ಪ ಸಾಬುದಾನ, ಒಂದು 2 ಚಮಚದಷ್ಟು ಸಾಬುದಾನ ಇಲ್ಲ ಸಬ್ಬಕ್ಕಿ ಅಂತ ಏನು ಹೇಳ್ತೀವಿ ಅದನ್ನು ಒಂದು ಅರ್ಧ ಗಂಟೆ ನೆನೆಸಿಟ್ಟಿದ್ದೆ ನಾನು. ಒಂದು ಸ್ವಲ್ಪ ಸಾಫ್ಟ್ ಆದರೆ ಬೇಗ ಬೆಂದುಬಿಡತ್ತೆ ಅಂತ ಹೇಳಿ ಅದನ್ನು ಒಂದು 3/4 ಲೀಟ್ರು ಹಾಲು ತಗೊಂಡಿದ್ದೆ ನಾನು. ಅದಕ್ಕೆ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಸಾಬುದಾನ ಬೇಯಬೇಕು, ಬೆಂದಮೇಲೆ ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗುತ್ತೆ. ಅದು ಬೇಯೋಷ್ಟರಲ್ಲಿ ಕಲ್ ಸಕ್ಕರೆ ಸ್ವಲ್ಪ ಗಟ್ಟಿಗಿತ್ತಲ್ಲ, ಅದನ್ನೆಲ್ಲ ಕುಟ್ಟಿ ಸ್ವಲ್ಪ ಪುಡಿ ಮಾಡಿಕೊಂಡ್ರೆ ಬೇಗ ಕರಗತ್ತೆ ಅಂತ ಹೇಳಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ನಾವೆಲ್ಲ ಚಿಕ್ಕವರಿದ್ದಾಗ ಪ್ರಸಾದ ಅಂತಂದರೆ ಕಿತ್ತಾಡ್ಕೊಂಡು ತಿಂತಾಯಿದ್ವಿ. ಅದರಲ್ಲೂ ಈ ಲಾಡು ಪ್ರಸಾದ ಕೊಟ್ಬಿಟ್ರಂತೂ ನನಗೆ ಕಮ್ಮಿ ನಿನಗೆ ಜಾಸ್ತಿ ಅಂತ ಕಿತ್ತಾಡಿಕೊಂಡು ಇದು ಮಾಡಿಕೊಂಡು ಕದ್ದು ಮುಚ್ಚಿ ಎಲ್ಲ ತಿಂದ್ಬಿಡ್ತಾಯಿದ್ವಿ. ನನ್ನ ತಮ್ಮ ಏನಾದರೂ ಎತ್ತಿಟ್ಟಿದ್ರೆ ಅಥವಾ ನಾನು ಎತ್ತಿಟ್ಕೊಂಡಿದ್ರೆ ನನ್ನ ತಮ್ಮ, ಆ ಥರ ಎಲ್ಲ ಮಾಡ್ತಾಯಿದ್ವಿ. ಬಟ್ ಈಗೆಲ್ಲ ತುಂಬಾ ಇರುತ್ತೆ ಪ್ರಸಾದ, ಆದರೆ ತಿನ್ನೋರೇ ಇರೋದಿಲ್ಲ, ಹಾಗಾಗ್ಬಿಟ್ಟಿರುತ್ತೆ. ಕೆಲವೇ ಕೆಲವು ವರ್ಷಗಳಲ್ಲಿ ಎಷ್ಟೊಂದು ಬದಲಾವಣೆ ಆಗೋಗುತ್ತೆ ಅಂತ ಅನಿಸುತ್ತೆ ಕೆಲವು ಸಲ. ಸೊ ಇಲ್ಲಿ ಪಾಯಸ ರೆಡಿ ಆಗ್ತಾಯಿದೆ. ಹಾಲಲ್ಲಿ ಹಾಕಿದ್ನಲ್ವ ಸಾಬುದಾನ, ಅದು ಆಲ್ಮೋಸ್ಟ್ ಬೆಂದಿದೆ. ಬೆಂದಿದೆ ಅಂತ ಹೇಗೆ ಗೊತ್ತಾ, ಅದೇ ಟ್ರಾನ್ಸ್ಪರೆಂಟ್ ಆಗುತ್ತೆ ಸಾಬುದಾನ ಇದೆಲ್ಲನೂ. ಸೊ ಅದಾದಮೇಲೆ ಇಲ್ಲಿ ನಾನು ಅಕ್ಕಿ ಶಾವಿಗೆ ಉಪಯೋಗಿಸ್ತಾ ಇದ್ದೀನಿ. ಯೂಶ್ವಲಿ ಬ್ಯಾಂಬೆನೋದು ಇನ್ನೊಂದು ದಪ್ಪ ಶಾವಿಗೆ ಬರುತ್ತಲ್ಲ, ಅದನ್ನು ತೊಗೊಂಡಿಲ್ಲ. ಸಣ್ಣಗಿರುತ್ತಲ್ಲ ಅಕ್ಕಿ ಶಾವಿಗೆ, ಈಗ ನೋಡಿದ್ರಲ್ಲ ಅನಿಲ್ದು ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದನ್ನು ಹಾಕಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದು ಇದೊಂಥರ ಬೇರೆ ಥರ ರುಚಿ ಬರುತ್ತೆ. ನಾವು ದಪ್ಪ ಶಾವಿಗೆ ಬ್ಯಾಂಬೆನೋದು ಬರುತ್ತಲ್ಲ, ಅದನ್ನು ಹಾಕೋದಕ್ಕಿಂತ ಇದು ಹಾಕೋದ್ರಿಂದ ರುಚಿ ಬೇರೆ ಥರ ಬರುತ್ತೆ. ಮತ್ತು ಶಾವಿಗೆ ತೆಳ್ಳಗಿರೋದ್ರಿಂದ ರುಚಿನೂ ಕೂಡ ಬೇರೆ ಥರ ಚೆನ್ನಾಗಿರುತ್ತೆ. ಒಂದು ಕಾಲು ಹಿಡಿಯಷ್ಟು ಶಾವಿಗೆ ಹಾಕಿ ಅದಕ್ಕೆ ಒಂದು 3ರಿಂದ 4 ಏಲಕ್ಕಿ ಹಾಕ್ಕೊಳ್ಬೇಕು, ಘಮ ಚೆನ್ನಾಗಿರುತ್ತೆ ಅಂತ ಹೇಳಿ. ಏಲಕ್ಕಿ ಜೊತೆಗೆ ನಿಮ್ಮ ಮನೇಲಿ ಇದ್ದರೆ ಒಂದು ಸ್ವಲ್ಪ ಕೇಸರಿ ದಳಗಳು ಸಿಗುತ್ತೆ ನೋಡಿ, ಅದನ್ನು ಹಾಕ್ಕೊಳ್ಬೋದು. ತುಂಬ ರುಚಿಯಾಗಿರುತ್ತೆ, ಘಮ ಇರುತ್ತೆ. ಆ್ಯಂಡ್ ಅದು ಪಾಯಸದ ಟೇಸ್ಟೇ ಚೇಂಜ್ ಮಾಡಿಬಿಡುತ್ತೆ, ಅಷ್ಟು ರುಚಿ ಬರುತ್ತೆ. ಸೊ ಈ ಕೇಸರಿ ದಳಗಳನ್ನು ಹಾಕಿ ಆಗಾಗ ಕೈ ಆಡಿಸ್ತಾ ಇರಬೇಕು ಶಾವಿಗೆ ಬೇಯೋವರೆಗೂ. ಅಕ್ಕಿ ಶಾವಿಗೆ ಅಲ್ವಾ, ಅದು ತೆಳ್ಳಗೆ ಬೇರೆ ಇರುತ್ತೆ, ಬೇಗ ಬೆಂದುಬಿಡುತ್ತೆ, ಹೆಚ್ಚು ಸಮಯ ಏನು ಹಿಡಿಯೋದಿಲ್ಲ. ಮತ್ತೇನು ಗೊತ್ತಾ, ಈ ಪಾಯಸ ತುಂಬ ಗಟ್ಟಿ ಆದರೆ ಅಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ನೀರು ನೀರಂಗಿದ್ದರೆ ಚೆನ್ನಾಗಿರುತ್ತೆ. ಸೊ ನಾನೇನು ಮಾಡ್ತೀನಿ, ಹಾಲು ಜೊತೆಗೆ ಒಂದು ಅರ್ಧ ಮುಕ್ಕಾಲು ಲೋಟದಷ್ಟು ನೀರು ಹಾಕಿರ್ತೀನಿ, ಸೊ that ತುಂಬ ಗಟ್ಟಿ ಆಗಬಾರ್ದು ಅಂತ ಹೇಳಿ. ಈಗ ಶಾವಿಗೆ ಬೇಯೋಷ್ಟರಲ್ಲಿ ಬಾದಾಮಿ ಹೆಚ್ಕೊಂಬೋಣ ಸಣ್ಣಕ್ಕೆ ಅಂತ ಹೆಚ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಕಂದರೆ ನೀವು ಗೋಡಂಬಿ ದ್ರಾಕ್ಷಿ ತುಪ್ಪದಲ್ಲಿ ಒಗ್ಗರಣೆ ಮಾಡ್ಕೊಂಡು ಹಾಕ್ಕೋಬೋದು, ಬಟ್ ಅಷ್ಟು ಇಷ್ಟ ಆಗಲ್ಲ ನನಗೂ, ಅಷ್ಟು ಚೆನ್ನಾಗೂ ಇರೋದಿಲ್ಲ. ಈ ಥರ ಬಾದಾಮಿನ ಸಣ್ಣಗೆ ಹೆಚ್ಕೊಂಡು, ಬಾದಾಮಿ ಪಿಸ್ತಾ ಇದ್ರೇನು ಅಷ್ಟೇ, ಬಾದಾಮಿ ಪಿಸ್ತಾನ ಸಣ್ಣಗೆ ಹೆಚ್ಕೊಂಡು ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ, ಚೆನ್ನಾಗಿರುತ್ತೆ, ಬೇರೆ ಥರ ರುಚಿ ಬಂದ್ಬಿಡುತ್ತೆ ಪಾಯಸಕ್ಕೆ. ಆದರೆ ನಿಮಗೆ ಗೋಡಂಬಿ ದ್ರಾಕ್ಷಿ ಒಗ್ಗರಣೆ ಇಷ್ಟ ಆಯಿತು ಅಂತಂದರೆ ಅದನ್ನೇ ಹಾಕ್ಕೊಳ್ಬೋದು. ನಮ್ಮ ಸಮನ್ವಿಗೆ ದ್ರಾಕ್ಷಿ ಹಾಕಿದ್ರೆ ಅವಳು ಪಾಯಸನೇ ಕುಡಿಯೋದಿಲ್ಲ, ಹಾಗಾಗಿ ನಾನು ಈ ಥರ ಮಾಡ್ತೀನಿ. ಬಾದಾಮಿನ ಸಣ್ಣಗೆ ಹೆಚ್ಕೊಂಡ್ಬಿಟ್ಟು ಆಮೇಲೆ ಅದನ್ನು ಪಾಯಸ ಇನ್ನೇನು ಆಗಿದೆ, ಪೂರ್ತಿ ಕುದ್ದಿದೆ ಅಂದಮೇಲೆ ಲಾಸ್ಟಲ್ಲಿ ಹಾಕೋದು. ಈಗ ಇಲ್ಲಿ ಶಾವಿಗೆ ಆಲ್ಮೋಸ್ಟ್ ಬೆಂದಿದೆ ಅಲ್ವಾ, ಇದಕ್ಕೆ ನಾನು ಕಲ್ಸಕ್ಕರೆ ಆವಾಗಲೇ ಕುಟ್ಟಿಟ್ಕೊಂಡಿದ್ನಲ್ವ ಅದನ್ನು ಹಾಕ್ಕೊಳ್ತಾ ಇದ್ದೀನಿ, ಬಿಳಿದು ಕಲ್ಸಕ್ಕರೆ. ನೀವು ಕಲ್ಸಕ್ಕರೆ ಇಲ್ಲ ಅಂತಂದರೆ ನಾರ್ಮಲ್ ಸಕ್ಕರೆ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಆದರೆ ಕಲ್ಸಕ್ಕರೆ ಹಾಕಿದರೆ ರುಚಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಚೆನ್ನಾಗಿರುತ್ತೆ. ಇಷ್ಟು ಹಾಕಿ ಅದೆಲ್ಲ ಕರ್ಗೋವರೆಗೂ ಒಂದು 2 ಕುದಿ ಬರೋವರೆಗೂ ಕುದಿಸ್ಕೊಂಡ್ರೆ ಸಾಕು. ಅಷ್ಟೇ, ಗ್ಯಾಸ್ ಆಫ್ ಮಾಡಿಬಿಟ್ರೆ ಸಾಕು. ಆಮೇಲೆ ಕಡೆಯಲ್ಲಿ ನಾವು ಹೆಚ್ಚಿಟ್ಕೊಂಡಿರ್ತೀವಲ್ವ ಬಾದಾಮಿ ಸಣ್ಣಕ್ಕೆ, ಅದನ್ನು ಹಾಕ್ಬಿಟ್ಟು ಒಂದ್ಸಲಿ ಕೈ ಆಡಿಸ್ಬಿಟ್ರೆ ಪಾಯಸ ರೆಡಿ ಆಗೋಗುತ್ತೆ. ಈ ಸಿಹಿಯಾದ ಪಾಯಸದ ರೆಸಿಪಿ ಜೊತೆ ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ಮತ್ತು ಲೈಕ್ ಮಾಡಿ. ಆ್ಯಂಡ್ ಸಿಗೋಣ ಮತ್ತೆ ಮುಂದಿನ ವೀಡಿಯೋನಲ್ಲಿ, ಸರಿನಾ? Until then take care, tata, bye.